ಇಂದಿನ ವಿಡಿಯೋದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ, ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಅತಿಥಿ ಶಿಕ್ಷಕರ ಹುದ್ದೆಗಳ ಬಗ್ಗೆ ನೋಡೋಣ. ಜೊತೆಗೆ ಪದವಿ ಆದವರಿಗೆ ಹದಿನಾಲ್ಕು ಸಾವಿರದ ಐದುನೂರ ಎಂಬತ್ತೆರಡು ಹುದ್ದೆಗಳಿದಾವೆ, ಅದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನೋಡೋಣ. So let's begin our video. ಮೊದಲನೇದಾಗಿ ಮೊರಾರ್ಜಿದ್ ನೋಡೋಣ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೆನಕನಕೊಪ್ಪ, ಆಂಗ್ಲ ಮಾಧ್ಯಮ. ನಮ್ಮ ಮೊರಾರ್ಜಿ ಆಲ್ಮೋಸ್ಟ್ ಆಂಗ್ಲ ಮಾಧ್ಯಮ ಇರ್ತವೆ. ತಾಲೂಕ್ ನರಗುಂದ, ಜಿಲ್ಲೆ ಗದಗ. ಇಲ್ಲಿ ಅತಿಥಿ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದಾರೆ ನೋಡಿ. ಯಾವ್ಯಾವ ಹುದ್ದೆಗಳು ಖಾಲಿ ಇದಾವ ಅಂತಂದ್ರೆ, ನಿಮಗೆಲ್ಲ ಪೇಮೆಂಟ್ ಎಷ್ಟು ಇರ್ತದೆ ಗೊತ್ತದೆ. ಇಂಗ್ಲೀಷು ದ್ವಿತೀಯ ಭಾಷೆ ರೀ, ಫಸ್ಟ್ ಲ್ಯಾಂಗ್ವೇಜ್ ಇರಲ್ಲ ನಮ್ಮಲ್ಲಿ, ದ್ವಿತೀಯ ಭಾಷೆ, ಸೆಕೆಂಡ್ ಲ್ಯಾಂಗ್ವೇಜ್. ಇದಕ್ಕೆ ಬಿ ಎ ಬಿ ಎಡ್ ಅಥವಾ ಎಮ್ ಎ ಬಿ ಎಡ್ ಎರಡೂ ನಡೆಯುತ್ತೆ ರೀ. ಬಿ ಎ ಬಿ ಎಡ್ ಅಥವಾ ಎಮ್ ಎ ಬಿ ಎಡ್ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅತಿಥಿ ಶಿಕ್ಷಕರ ವೇತನ ತಿಂಗಳಿಗೆ ಎಷ್ಟು ಇರ್ತೈತ್ರಿ? ಹದಿನಾರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರುತ್ತೆ ನೋಡ್ರಿ. ಒಳ್ಳೆ ಚಾನ್ಸ್ ಇದು. ಆಸಕ್ತರು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದು, ಅಂದ್ರೆ ಇದೇ ತಿಂಗಳು ಹದಿನಾರನೇ ತಾರೀಕು, ಇವತ್ತು ಹದಿಮೂರು ಇದೆ, ಇನ್ನ ಮೂರು ದಿವಸ ಟೈಮ್ ಇದೆ. ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ತಮ್ಮ ಎಲ್ಲಾ ಮೂಲ ದಾಖಲೆಗಳೊಂದಿಗೆ ಮತ್ತು ಒಂದು ಸೆಟ್ ಜೆರಾಕ್ಸ್ ಪ್ರತಿಯೊಂದಿಗೆ ಸಂದರ್ಶನಕ್ಕೆ ಹಾಜರಾಗಲು ತಿಳಿಸಿದೆ. ಆ ಸ್ಕೂಲ್ಗೆ ಹೋಗ್ಬೇಕ್ರಿ, ಮೊರಾರ್ಜಿ ಸ್ಕೂಲ್ಗೆ. ಅದು ಇದೆಲ್ಲ ಬೆನಕನಕೊಪ್ಪ, ತಾಲೂಕು ನರಗುಂದ ಇದೆಲ್ಲ, ಇಲ್ಲಿ ಕೊಟ್ಟಿದ್ದಾರೆ. ಸಂಪರ್ಕಿಸಿ ಪ್ರಾಂಶುಪಾಲರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೆನಕನಕೊಪ್ಪ. ಯಾವ ಬೇಕಾದ ಡಿಸ್ಟ್ರಿಕ್ನವ್ರು ಅಪ್ಲೈ ಮಾಡ್ಬೋದು ರೀ. ಇದೇ ಡಿಸ್ಟ್ರಿಕ್ನವ್ರು ಏನಿಲ್ಲ ರೀ, ಇದು ಕಂಡೀಷನ್ಸ್ ಏನಿರಲ್ಲ. ಸೊ ಇಲ್ಲಿ ಎರಡು ನಂಬರ್ ಕೊಡ್ಲಾಗಿದೆ ನೋಡಿ, eight one four seven double five triple one seven, nine seven four one five two seven double six eight. ಎರಡು ನಂಬರ್ ಯಾವ್ದಾದ್ರು ಹತ್ತೆ ಹತ್ತದ ನೋಡಿ.
ಸೊ ಹದಿನಾರನೇ ತಾರೀಕು ಅಟೆಂಡ್ ಆಗಿ ಹತ್ತು ಗಂಟೆಗೆ ಮುಂಜಾನೆ. ಇನ್ನು ಇನ್ನೊಂದು ಏಕಲವ್ಯ ಮಾದರಿ ವಸತಿ ಶಾಲೆ, ಅದು ಜೂನ್ ಇಪ್ಪತ್ನಾಲ್ಕರಂದು ನೇರ ಸಂದರ್ಶನ ಅಂತ ಹೇಳಿದ್ದಾರೆ. ತಾಲೂಕಿನ ಬಳ್ಳಾರಿ, ಇದು ಬಳ್ಳಾರಿ ತಾಲೂಕಿನ ಕೊಳಗಲ್ಲು ಗ್ರಾಮದ, ಯಾವ ಗ್ರಾಮ ಇದು? ಕೊಳಗಲ್ಲು ಗ್ರಾಮದ ಏಕಲವ್ಯ ಮಾದರಿ ವಸತಿ ಶಾಲೆ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಳ್ಳಲು ಜೂನ್ ಇಪ್ಪತ್ನಾಲ್ಕು, ಅಂದ್ರೆ ಇದೇ ತಿಂಗಳು ಜೂನ್ ಇಪ್ಪತ್ನಾಲ್ಕು ಬೆಳಗ್ಗೆ ಒಂಬತ್ತು ಗಂಟೆಗೆ ನೇರ ಸಂದರ್ಶನವನ್ನು ಏರ್ಪಡಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ನೇರ ಸಂದರ್ಶನಕ್ಕೆ ನೀವು ಅಟೆಂಡ್ ಆಗ್ಬೋದು. ನೇರ ಸಂದರ್ಶನ ಅರ್ಹ ಅನುಭವವುಳ್ಳ ಇಪ್ಪತ್ತೊಂದರಿಂದ ಅರವತ್ತು ವರ್ಷ ತನಕ ನಡೀತೈತೆ ನೋಡ್ರಿ. ಏಜ್ ಇಪ್ಪತ್ತೊಂದರಿಂದ ಅರವತ್ತು ವರ್ಷ ವಯೋಮಿತಿ ಒಳಗಿನ ನವೋದಯ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಉಪನ್ಯಾಸ ಮಾಡಿದ ಅನುಭವವುಳ್ಳ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಎಲ್ಲ ನಡೀತೈತ್ರಿ. ಇವ್ರು ಬಂದ್ರೆ ಇವ್ರನ್ನ ತಗೋತಾರಷ್ಟೇ. ಅಂಥವ್ರು ಸಿಗೋದು ಭಾಳ ದುರ್ಲಭ ರೀ. ಫ್ರೆಷರ್ಸು ಅಪ್ಲೈ ಮಾಡ್ರಿ, ಏನಾಗಲ್ಲ, ಆಗತ್ತೆ. ಹುದ್ದೆಗಳು ನೋಡ್ರಿ, ಯಾವ ಹುದ್ದೆಗಳು ಖಾಲಿ ಅದಾವ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಜೀವಶಾಸ್ತ್ರ ಬಯಾಲಜಿ ಒಂದು ಖಾಲಿ ಇದೆ. ಇಂಗ್ಲೀಷ್ ಶಿಕ್ಷಕ, ಇದು ಲೆಕ್ಚರರ್ ಅಲ್ರಿ, ಇಂಗ್ಲೀಷ್ ಟೀಚರ್ ಒಂದು ಖಾಲಿ ಇದೆ. ದೈಹಿಕ ಶಿಕ್ಷಕ ಮಹಿಳೆ ಎರಡು ಖಾಲಿ ಅದಾವ ನೋಡ್ರಿ, ಎರಡು ಖಾಲಿ ಅದಾವ. ವಸತಿ ನಿಲಯ ಪಾಲಕ ವಾರ್ಡನ್ ಕೂಡ ಖಾಲಿ ಇದೆ ನೋಡ್ರಿ. ಭಾರಿ ಚಾನ್ಸು, ಬಿಡಬಾರ್ದು. ಆಸಕ್ತ ಅಭ್ಯರ್ಥಿಗಳು ತಮ್ಮ ಮೂಲ ಶೈಕ್ಷಣಿಕ ದಾಖಲೆಗಳೊಂದಿಗೆ ನಿಗದಿಪಡಿಸಿದ ದಿನದಂದು ಅಂದ್ರೆ ಜೂನ್ ಇಪ್ಪತ್ನಾಲ್ಕರಂದು ಸಂದರ್ಶನಕ್ಕೆ ಹಾಜರಾಗುವುದು ಅಂತ ಹೇಳಿದ್ದಾರೆ. ಹಾಜರಾದ ಅಭ್ಯರ್ಥಿಗಳಿಗೆ ಯಾವುದೇ ಭತ್ಯೆಯನ್ನು ನೀಡಲಾಗುವುದಿಲ್ಲ ಎಂದು ಕೊಳಗಲ್ಲು ಗ್ರಾಮದ ಏಕಲವ್ಯ ಮಾದರಿ ವಸತಿ ಶಾಲೆಯ ಪ್ರಾಂಶುಪಾಲರು ತಿಳಿಸಿದ್ದಾರೆ. ಸೊ ನೋಡಿ, ಮಿಸ್ ಮಾಡಬೇಡಿ. ಇನ್ನೊಂದಿದೆ, ಅತಿಥಿ ಉಪನ್ಯಾಸಕರ ಹುದ್ದೆ ಅರ್ಜಿ ಆಹ್ವಾನ ಅಂತ ಹೇಳಿದೆ ನೋಡಿ. ಅತಿಥಿ ಉಪನ್ಯಾಸಕರ ಹುದ್ದೆ ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ. ಇದಕ್ಕೆ ಯಾವ ಎಕ್ಸಾಮ್ ಇರೋಲ್ರಿ, ತಲೆ ಕೆಡಿಸ್ಕೋಬೇಡ್ರಿ. ಕಾರ್ಯನಿರ್ವಹಿಸುತ್ತಿರುವ ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜು ಮಂಜನಾಡಿ ಇಲ್ಲಿಗೆ ಇಂಗ್ಲೀಷ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ, ಜೀವಶಾಸ್ತ್ರ ಎಲ್ಲ ಅದ ನೋಡ್ರಿ. ಇಲ್ಲಿ ಇಂಗ್ಲೀಷ್ ಇದೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ, ಜೀವಶಾಸ್ತ್ರ ವಿಷಯಕ್ಕೆ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡ್ರಿ.
ಹಂಗಾದ್ರೆ ಏನು ಕ್ವಾಲಿಫಿಕೇಶನ್ ಇರಬೇಕು ಅಂತಂದ್ರೆ ಎಂ ಎ ಅಥವಾ M S C B Ed. M A B Ed ಅಂದ್ರೆ ಅದು ಇಂಗ್ಲೀಷ್ ಇರುತ್ತೆ, ಉಳ್ಕಿದೆಲ್ಲ ಎಮ್ ಎಸ್ ಬಿ ಎಡ್ ಇರ್ತಾವಲ್ರಿ. ಗೌರವಧನ ಎಷ್ಟು ಹೇಳ್ತಾರೆ ಅವರು? ಹದಿನಾಲ್ಕು ಸಾವಿರ ರೂಪಾಯಿ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಾರಲ್ಲ, ಒಂದ್ಸಲ ಡಯಲ್ ಮಾಡಿ ನೋಡ್ರಿ. Nine six two zero four three nine two one eight ಇದಕ್ಕೆ ಒಂದ್ಸಲ ಡಯಲ್ ಮಾಡಿ ನೋಡ್ರಿ. ಅಥವಾ ಮಂಜನಾಡಿ ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜು ಇಲ್ಲಿಗೆ ಸಂಪರ್ಕಿಸಬಹುದು ಎಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೊ ಈ ನಂಬರ್ ಡಯಲ್ ಮಾಡ್ರಿ, ನಿಮ್ಗೆ ಡಿಟೇಲ್ ಆಗಿ ಮಾಹಿತಿ ಸಿಗ್ತದ್ರಿ. ಹೌದ್ರಿ? ಇನ್ನು ನಾನು ತಮ್ನೇಲಲ್ಲಿ ಕೂಡ ಕೊಟ್ಟಿದ್ದೆ, ಪದವೀಧರರಾಗಿ ಬಂಪರ್ ನೇಮಕಾತಿ ಹದಿನಾಲ್ಕು ಸಾವಿರದ ಐದುನೂರ ಎಂಬತ್ತೆರಡು ಹುದ್ದೆಗಳದಾವ್ರಿ. ಹೆಂಗೆ ಅರ್ಜಿ ಸಲ್ಲಿಸಬೇಕು, ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ ನೋಡ್ರಿ. ಎಸ್ ಎಸ್ ಸಿ ಅಂತಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್. ಇಲ್ಲೊಂದು ಅವ್ರದ್ದು ವೆಬ್ಸೈಟ್ ಐತೆ, ನೀವು ಜಸ್ಟ್ ಹೋಗಿ ಎಸ್ ಎಸ್ ಸಿ ಅಂತ ಹೊಡೆದ್ರೂ ಕೂಡ ಬರ್ತದ ಆ ವೆಬ್ಸೈಟ್. ನಾ ಇಲ್ಲಿ ವೆಬ್ಸೈಟ್ ಅಡ್ರೆಸ್ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ, S S C dot G O V dot in. ಈ ವೆಬ್ಸೈಟ್ ಅಡ್ರೆಸ್ ಲಾಗಿನ್ ಇದು ವಿಸಿಟ್ ಮಾಡ್ಬೇಕ್ರಿ. ಅರ್ಜಿ ಲಿಂಕ್ ಕೂಡ ಆನ್ಲೈನ್ದಲ್ಲೇ ಇದೆ ರೀ, ನೀವು ಆನ್ಲೈನ್ದಲ್ಲೇ ಸಲ್ಲಿಸ್ಬೋದು. ಹದಿನಾಲ್ಕು ಸಾವಿರದ ಐದುನೂರ ಎಂಬತ್ತೆರಡು ಹುದ್ದೆ ಇದಾವ್ರಿ, ಅಧಿಸೂಚನೆ ಕೂಡ ಬಂದಿದೆ. ಆ ವೆಬ್ಸೈಟ್ಗೆ ಹೋದ್ರೆ ನೀವು ಎಲ್ಲ ಗೊತ್ತಾಗತ್ತೆ ನೋಡ್ರಿ. ಅಲ್ಲಿ ಅರ್ಜಿನ ಕೂಡ ಡೌನ್ಲೋಡ್ ಮಾಡ್ಕೋಬೋದು, ನೋಟಿಫಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಆಮೇಲೆ ಅರ್ಜಿ ಸಲ್ಲಿಸಲು ಅಂತಿಮ ದಿನಾಂಕ ಜುಲೈ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಜುಲೈ ತನಕ ಟೈಮ್ ಐತ್ರಿ ನಿಮ್ಗೆ. ಅರ್ಜಿಯ ಶುಲ್ಕ ಪಾವತಿಸಲು ಜುಲೈ ಐದರ ತನಕ ಟೈಮ್ ಐತ್ರಿ. ಯಾವುದೇ ತಿದ್ದುಪಡಿ ಅಗತ್ಯವಿದ್ದರೆ ಅಭ್ಯರ್ಥಿಗಳು ಜುಲೈ ಒಂಬತ್ತರಿಂದ ಹನ್ನೊಂದರವರೆಗೆ ಅರ್ಜಿಯಲ್ಲಿ ತಿದ್ದುಪಡಿ ಮಾಡ್ಬೋದು. ಜುಲೈ ಒಂಬತ್ತರಿಂದ ಹನ್ನೊಂದರವರೆಗೆ. ಆಮೇಲೆ ಶ್ರೇಣಿ ಒಂದ್ ಅಂತ ಬರ್ತದೆ, ಇದು ಪರೀಕ್ಷೆ ಪರೀಕ್ಷೆ ನಡೆಸ್ತಾರೆ ಇದಕ್ಕೆ ಆಗಸ್ಟ್ ಹದಿಮೂರರಿಂದ ಮೂವತ್ತರವರೆಗೆ ಪರೀಕ್ಷೆ ಯಾವಾಗ ಐತ್ರಿ ಇದು? ಆಗಸ್ಟ್ ಮೂವತ್ತರಿಂದ ಸಾರಿ ಹದಿಮೂರರಿಂದ ಮೂವತ್ತರವರೆಗೆ ಪರೀಕ್ಷೆಯನ್ನು ನಡೆಸಲು ತೀರ್ಮಾನಿಸಿದೆ. ಟೈಮ್ ಐತ್ರಿ, ಬೇಕಾದಂಗೆ ಓದಿ ಬರಿಬೋದ್ರಿ. ಒಳ್ಳೆ ಸ್ಯಾಲ್ರಿ ಐತ್ರಿ, ಮುಂದೆ ಬರ್ತೈತ್ರಿ, ಅದೇ ಹೇಳ್ತೀನಿ. ಹೌದಾ? ವಿವಿಧ ಸಚಿವಾಲಯಗಳು, ಇಲಾಖೆಗಳು, ಸಂಸ್ಥೆಗಳಲ್ಲಿ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತದೆ. ಎಲ್ಲ ಕಡೆ ಭರ್ತಿ ಮಾಡ್ಕೋತಾರ್ರಿ. ಯಾವುದೇ ಪದವೀಧರರು ನೆನಪಿಟ್ಟುಕೊಳ್ರಿ, ಇದು ಬಹಳ ಇಂಪಾರ್ಟೆಂಟ್. ಕೆಲವೊಂದು ಹುದ್ದೆಗಳು ಸ್ಪೆಸಿಫಿಕ್ ಆಗಿ ಇವ್ರಿಗೆ ಅಂತ ಹೇಳ್ತಾರ್ರಿ, ಇಲ್ಲಿ ಏನು ಸಂಬಂಧ ಇಲ್ಲ. ಎನಿ ಡಿಗ್ರಿ, ಅದು ಬಿ ಎನೋ ಬಿ ಎಸ್ ಸಿನೋ ಬಿ ಕಾಮೋ ಯಾವುದೇ ಒಂದು ಡಿಗ್ರಿ ತಗೋರಿ, ಯಾವುದೇ ಪದವೀಧರರು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ.
ಆಸಕ್ತ ಅಭ್ಯರ್ಥಿಗಳು ನೀಡಲಾದ ದಿನಾಂಕದಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಪರೀಕ್ಷೆ ಹೆಸರು ಏನಪ್ಪಾ? ಪರೀಕ್ಷೆ ಹೆಸರು S S C C G L two thousand twenty five. ಇದು ಸ್ಟಾಫ್ ಸೆಲೆಕ್ಷನ್ ಕಮಿಟಿ ನಡೆಸ್ಬೋತದ. ಆಮೇಲೆ ಅಧಿಸೂಚನೆ ಬಿಡುಗಡೆ ದಿನಾಂಕ ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಆಮೇಲೆ ಆನ್ಲೈನ್ ಅರ್ಜಿ ಪ್ರಾರಂಭ ದಿನಾಂಕ ಜೂನ್ ಒಂಬತ್ತು. ಅಂದ್ರೆ ಈಗ ಪ್ರಾರಂಭ ಆಗಿ ಒಂದು ನಾಲ್ಕು ದಿನ ಆಗೈತೆ ನೋಡ್ರಿ. ನೀವು ಸಲ್ಲಿಸ್ಲಾ ಶುರು ಮಾಡ್ರಿ. S S C dot G O V dot in website address. ಪ್ರಾರಂಭ ದಿನಾಂಕ ಜೂನ್ ಒಂಬತ್ತು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜುಲೈ ನಾಲ್ಕು. ಜುಲೈ ನಾಲ್ಕರವರೆಗೆ ನಿಮಗೆ ಅರ್ಜಿ ಸಲ್ಲಿಸೋ ಅವಕಾಶ ಐತೆ. ಇನ್ನು ಪರೀಕ್ಷೆ ಯಾವಾಗ ಐತಪ್ಪ ಅಂತಂದ್ರ ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಮೂವತ್ತರವರೆಗೆ. ಟೈರ್ ಟು ಟೈರ್ ಒನ್ ಅಂತ ಬರ್ತಾವ್ರಿ ಅದ್ರಾಗ. ಟೈರ್ ಟು ಪರೀಕ್ಷೆ ದಿನಾಂಕ ಡಿಸೆಂಬರ್ ಅಂತ ಐತಿ ನೋಡ್ರಿ. ಇನ್ನು ನೀವು ಆನ್ಲೈನ್ದಾಗ ಅಲ್ಲಿ ಸರ್ಚ್ ಮಾಡ್ರಿ, ಎಲ್ಲ ಸಿಗುತ್ತೆ. ಆಮೇಲೆ ಅರ್ಜಿ ಶುಲ್ಕ ನೋಡ್ರಿ, ಸಾಮಾನ್ಯ general, O B C, E W S ಅಭ್ಯರ್ಥಿಗಳು ಅರ್ಜಿ ಶುಲ್ಕವಾಗಿ ಬರೀ ನೂರು ರೂಪಾಯಿ, ನೂರು ರೂಪಾಯಿ ನೋಡ್ರಿ, hundred rupees. S C S T ಅದು ಇದ್ದ ಪಿ ಡಬ್ಲ್ಯೂ ಡಿ ಮಹಿಳೆಯರಿದ್ರೆ, ಇ ಎಸ್ ಎಂ ಮಹಿಳೆಯರಿದ್ರೆ ಇವ್ರಿಗೆ ಯಾವುದೇ ಶುಲ್ಕ ಇಲ್ಲ, ಆರಾಮಾಗಿ ಅರ್ಜಿ ಸಲ್ಲಿಸ, ಫ್ರೀಯಾಗಿ ಸಲ್ಲಿಸ್ರಿ ಅರ್ಜಿ, ಒಂದು ರೂಪಾಯಿ ಕಟ್ಟಬೇಡ್ರಿ. ವೇತನ ಕೇಳಿದ್ರೆ ನಿಮ್ಗೆ ತಲೆ ತಿರುಗ್ತದ ಏನೇ ಡಿಗ್ರಿ ಕ್ವಾಲಿಫಿಕೇಶನ್ಕ. ಇಲ್ಲಿ ನೋಡ್ರಿ, ವೇತನ ಕೊಟ್ಟಾರ ಇಪ್ಪತ್ತೈದು ಸಾವಿರದ ಐದ್ನೂರು ರೂಪಾಯಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರ ರೂಪಾಯಿ, ನಲವತ್ತೆರಡು ಸಾವಿರದ ನಾಲ್ಕುನೂರು ವೇತನ ಶ್ರೇಣಿ. ಇಪ್ಪತ್ತೈದು ಸಾವಿರದ ಐದ್ನೂರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ. ಹಾ, ವಯಸ್ಸಿನ ಮಿತಿ ನೋಡ್ರಿ, ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂತೆ ಹದಿನೆಂಟರಿಂದ ಮೂವತ್ತು ವರ್ಷಗಳ ನಡುವಿನ ಆಗಿರ್ಬೇಕ್ರಿ. ಇದು ಬಹಳ ಇಂಪಾರ್ಟೆಂಟ್ ರೀ. ಎಷ್ಟು ವಯಸ್ಸು ರೀ? ಹದಿನೆಂಟರಿಂದ ಮೂವತ್ತು ವರ್ಷಗಳ ಒಳ ನಡುವಿನವರಾಗಿರ್ಬೇಕು. ಆಸಕ್ತ ಅಭ್ಯರ್ಥಿಗಳು ಆಫ್ಲೈನ್ದಲ್ಲಿ ಅರ್ಜಿ ಸಲ್ಲಿಸ್ಲಿಕ್ಕೆ ಅವಕಾಶ ಇಲ್ಲ, ಓನ್ಲಿ ಆನ್ಲೈನ್. ಆನ್ಲೈನ್ ಅಡ್ರೆಸ್ ಬಂದ್ಬಿಟ್ಟು S S C dot G O V dot in. ಅರ್ಹತೆ ಅಂತೂ ಹೇಳಿದೇನ್ರಿ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿಯನ್ನ ಪಡೆದಿರ್ಬೇಕು ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇನ್ನು ವೆಬ್ಸೈಟ್ ಅಂತೂ ಇಲ್ಲಿ ಹೇಳಿದೆ ನಿಮ್ಗಾಲೆ, S S C dot G O V dot in. ಆಮೇಲೆ ಪರೀಕ್ಷೆ ತಗೋತಾರಲ್ವಾ ಆಗಸ್ಟ್ರಿಂದ ಆಗಸ್ಟ್ನಾಗ, ಅದು ಯಾವ ಭಾಷೆ ಒಳಗೆ ಇರ್ತದ ಅಂದ್ರೆ ಇಂಗ್ಲೀಷ್ ಮತ್ತು ಹಿಂದಿ, ಇಂಗ್ಲೀಷ್ ಮತ್ತು ಹಿಂದಿ ಭಾಷೆ ಒಳಗೆ ಇರ್ತದ. ನೀವು ಚಾಯ್ಸ್ ಮಾಡ್ಕೊಂಡು ಬರೀಬೋದು. ಇನ್ನು ನಾವು ನೇರವಾಗಿ ಅನ್ಏಡೆಡ್ ಸ್ಕೂಲ್ಗೆ ಹೋಗೋಣ. ಅಲ್ಲಿ ಕೂಡ ವಾಂಟೆಡ್ ಟೀಚರ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ. Shri Vivekananda English Medium School, Aravinda Nagar, Old Hubli. Wanted teachers ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಪೋಸ್ಟ್ ಖಾಲಿ ಅದಾವ ನೋಡ್ತಾ ಹೋಗೋಣ. ಇಂಗ್ಲಿಷ್ ಒಂದು ಖಾಲಿ ಇದೆ, ಹಿಂದಿ ಒಂದು, ಸೈನ್ಸ್ ಒಂದು, ಮತ್ತು ಸೈನ್ಸ್ ಎರಡು, ಫಿಸಿಕಲ್ ಎಜುಕೇಶನ್ ಪಿ ಟೀಚರ್ಸ್ ನೋಡ್ರಿ ಒಂದು ಖಾಲಿ ಇದೆ. ಕಂಪ್ಯೂಟ್ರು ಬಿ ಸಿ ಎ ಅಥವಾ ಎಮ್ ಸಿ ಎ ಮುಗಿದಿರ್ಬೇಕಂತ ಒಂದು ಖಾಲಿ ಇದೆ ನೋಡಿ. ಸೊ ನೀವು eligible candidates primary high school ಅಂತ ಹೇಳಿದ್ದಾರೆ. ಆಮೇಲೆ ನೀವು ಏನ್ ಮಾಡ್ಬೋದು ಅಂತಂದ್ರೆ ಪೋಸ್ಟ್ ಮೂಲಕನೂ ಕಳಿಸ್ಬೋದು ಅರ್ಜಿ, ಅಥವಾ ಇಮೇಲ್ ಮುಖಾಂತರನೂ ಕಳಿಸ್ಬೋದು, ಅಥವಾ ವಾಟ್ಸಪ್ ಮಾಡ್ಬೋದು. ಅವ್ರು ವಾಟ್ಸಪ್ ನಂಬರ್ ಕೊಟ್ಟಾರ್ರಿ. ಆಮೇಲೆ ಇಂಗ್ಲೀಷ್ ಫ್ಲೂಯೆನ್ಸಿ ಇರ್ಬೇಕಂತ ಹೇಳ್ತಾರೆ, ಅದು ನಿಮ್ಮ ಮೇಲೆ ಅವ್ರ ಮೇಲೆ ಡಿಪೆಂಡ್. ಸ್ಯಾಲ್ರಿ ಕೂಡ ಚೆನ್ನಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು, ಹೌದಾ? ಸೊ ಇಲ್ಲಿ ಒಂದು ಮೊಬೈಲ್ ನಂಬರ್ ಕೊಟ್ಟಾರೆ, ಇದಕ್ಕೆ ವಾಟ್ಸಪ್ ಮಾಡಿಬಿಡ್ರಿ ನೀವು ಸುಮ್ಮ ಹೆಂಗೂ ನೋಡ್ರಿ, ಸುಮ್ಮ ಒಂದು ವಾಟ್ಸಪ್ ಮಾಡಿಬಿಡುದ್ರಪ್ಪ. ಹಾಂ, ಅದರಿಂದ ಬ ಏನೋ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅವು ನಿಮಗೆ ಲಾಭನ ಆಗುತ್ತೆ. Nine seven four double zero four one nine four one. ಇದಕ್ಕೇನು ದುಡ್ಡು ಖರ್ಚಿಲ್ಲ ಏನಿಲ್ಲ, ಫ್ರೀಯಾಗಿ ವಾಟ್ಸಪ್ ಇರ್ತದೆ. ನೀವು ವಾಟ್ಸಪ್ ನಂಬರ್ ಅಥವಾ ಮೇಲ್ ಕಳಿಸ್ಬಿಡ್ರಿ. ಒಂದು ಮೇಲ್ I D ಏನು ಕೂಡ ಇದೆ ನೋಡ್ರಿ, S V E M S dot principal at Gmail dot com. ಎಲ್ಲ ಕಡೆ ಹಳ್ಳ ಒಗಿಬೇಕ್ರಿ, ಅದ್ರಾಗ ಯಾವ್ದಾರ ಒಂದು ಹಾಕಿರ್ತಾವ ಚಲೋ ಅಂತಾವ, ಅದಕ್ಕೆ ಯಾವ ಬಿಡಬಾರ್ದು. ಇನ್ನೊಂದು ನೋಡ್ರಿ, ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ನಂಬರ್ ಒನ್, ಜಾಲಹಳ್ಳಿ, ಪಶ್ಚಿಮ ಬೆಂಗಳೂರು ಅಂತ ಹೇಳಿದ್ದಾರೆ. ಇವರು ಏನು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ವೆಬ್ಸೈಟ್ ಕೊಟ್ಟಿದ್ದಾರೆ. ಎಲ್ಲಿಪ್ಪ ಅಂದ್ರೆ ಇದು ಬೆಂಗಳೂರಿನಾಗ, ವೆಸ್ಟ್ ಬೆಂಗಳೂರು ಅಂತ ನೋಡ್ರಿ, ಜಾಲಹಳ್ಳಿ. ಇಲ್ಲಿ ಯಾವ್ಯಾವ ಖಾಲಿ ಇದಾವ ಅಂತ ನೋಡ್ರಿ. ಇಂಟರ್ವ್ಯೂ ಯಾವಾಗ ಹೋಗ್ಬೇಕು ಅಂತನ್ರಿ, ಇದು ಇಪ್ಪತ್ತ್ ಮೂರನೇ ತಾರೀಕು ಐತಿ ನೋಡ್ರಿ ಇಂಟರ್ವ್ಯೂ, ಇದೇ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕು ಐತಿ. ಯಾವ್ಯಾವ ಪೋಸ್ಟ್ ಖಾಲಿ ಇದಾವ ಅಂತ ಸ್ವಲ್ಪ ನೋಡ್ತಾ ಹೋಗೋಣ. ಅದ್ರ ಅಡ್ರೆಸ್ ಕೂಡ ಕೊಟ್ಟಾರ ಮ್ಯಾಲ, ಇಲ್ಲೇ ಐತಿ ನೋಡ್ರಿ, ಜಾಲಹಳ್ಳಿ ನಂಬರ್ ಒನ್. ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಮೊಬೈಲ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸ್ನಾತಕೋತ್ತರ ಪದವೀಧರರು, ಸ್ನಾತಕೋತ್ತರ ಶಿಕ್ಷಕರು ಅಂತ ಹೇಳ್ತಾರೆ. P G P G T ಅರ್ಥಶಾಸ್ತ್ರ ಭೌತಶಾಸ್ತ್ರದವ್ರಿ. ಸ್ನಾತಕೋತ್ತರ ಶಿಕ್ಷಕರು ಪಿ ಜಿ ಟಿ ಕಂಪ್ಯೂಟರ್ ವಿಜ್ಞಾನ, ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಪಿ ಜಿ ಟಿ ಸಂಸ್ಕೃತ ಖಾಲಿ ಐತ್ರಿ. ಯೋಗ ತರಬೇತಿದಾರರು. ನಿಮಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಅಲ್ಲಿ ನಂಬರ್ ಕೂಡ ಇದೆ, ಅದಕ್ಕೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ, ಅದಕ್ಕೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನೀವು ಇಪ್ಪತ್ತ್ಮೂರನೇ ತಾರೀಕು, ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಇಂಟರ್ವ್ಯೂ ಅಟೆಂಡ್ ಆಗ್ಬೋದು. ಅಡ್ರೆಸ್ ಇದೆ ಅಲ್ಲೇ ಮೇಲೆ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಇರ್ತದೆ, ನೋಂದಣಿ ಮಾಡ್ಕೋಬೇಕು ಫಸ್ಟ್ ಹೋಗಿ. ಆಮೇಲೆ ಒಂಬತ್ತು ಮೂವತ್ತರೊಳಗೆ ಇಂಟರ್ವ್ಯೂ ಮುಗಿದು ಬಿಡ್ತದೆ ಅಂತ ಹೇಳಿದ್ದಾರೆ. ಸೊ ಬೇಗ ಹೋಗಿ ಅಟೆಂಡ್ ಮಾಡಿ ಜಾಬನ್ನು ಹಿಡೀರಿ ಅಂತ ಹೇಳ್ಬೋದು. ಇನ್ನೊಂದು ಜವಾಹರ್ ನವೋದಯ ವಿದ್ಯಾಲಯ ಏನದು ಕೊರ್ಲಹಳ್ಳಿ, ಡಿಸ್ಟಿಕ್ ಗದಗ ಅಂತ ಹೇಳಿದ್ರೆ, ಯಾರೊಬ್ರು ಕಮೆಂಟ್ ಕೇಳಿದ್ರು ಗದಗದಲ್ಲಿ ಇರ್ತಕ್ಕಂಥ ಹೇಳಿ ಅಂತೇಳಿ. ನವೋದಯ ವಿದ್ಯಾಲಯ ಐತ್ರಿ. ಇವ್ರು ಏನ್ ಮಾಡಿದಾರೆ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಆಗಿ ಎಸ್ ಟಿ ಡಿ ನಂಬರ್ ಕೂಡ ಕೊಟ್ಟಿದ್ದಾರೆ, ವೈಸ್ ಪ್ರಿನ್ಸಿಪಾಲ್ ನಂಬರ್ದು ಕೊಟ್ಟು ಕೊಟ್ಟಿದ್ದ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೋಡಿ ಏನಪ್ಪಾ ಅಂತಂದ್ರೆ ಮೊಬೈಲ್ ನಂಬರ್ಸ್ ಎರಡು ಅದಾವ, ಎರಡು ನಂಬರ್ದು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. Double nine four five six double nine zero four nine, double nine eight six seven six one eight one nine. ಹಾಗಾದ್ರೆ ಏನಿದೆ ಅಂತ ನೋಡ್ತಾ ಹೋಗೋಣ. Appointment of P G T geography ಖಾಲಿ ಇದೆ, ಜಿಯೋಗ್ರಫಿ ಕಾಂಟ್ರಾಕ್ಟ್ ಬೇಸ್ ಅಂತ ಹೇಳಿದರೆ ವೇಕೆನ್ಸಿ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಖಾಲಿ ಇದೆ. ಸೊ ಒಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಎಲ್ಲಿ ಎಲ್ಲಿ ಇಂಟರ್ವ್ಯೂ ಅಟೆಂಡ್ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಂದ್ರೆ principal J N V Korlahalli, taluk Mundargi, district Gadag. ಇಲ್ಲಿ ಹೋಗ್ಬೇಕ್ರಿ ನೀವು ಇಂಟರ್ವ್ಯೂಗೆ. ಇಲ್ಲಿದೆ ನೋಡಿ, principal J N V Korlahalli, taluk Mundargi, district Gadag. ಎಷ್ಟನೇ ತಾರೀಕು ಹೋಗ್ಬೇಕ್ರಿ ಅಂತಂದ್ರ ಹದಿನೇಳನೇ ತಾರೀಕು ಹೋಗ್ಬೇಕು ನೋಡ್ರಿ. ಇದೇ ತಿಂಗಳ ಹದಿನೇಳನೇ ತಾರೀಕು. ಇಂಟರ್ವ್ಯೂ ಟೈಮ್ ಏನಪ್ಪಾ ಅಂದ್ರೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಅಟೆಂಡ್ ಮಾಡ್ಬೋದು. So post graduation in geography and B Ed, post graduation ಇರಬೇಕು, ಜೊತೆಗೆ ಬಿ ಎಡ್ ಆಗಿರಬೇಕು. ನೀವು ಇಂಟರ್ವ್ಯೂ ಅಟೆಂಡ್ ಆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತಂದ್ರೆ ನೀವು ಒರಿಜಿನಲ್ ಸರ್ಟಿಫಿಕೇಟ್ ತೊಗೊಂಬರ್ಬೇಕು, ಒಂದು ಸೆಟ್ ಜೆರಾಕ್ಸ್ ತೊಗೊಂಬರ್ಬೇಕು ಅಂತ ಹೇಳ್ತಾರೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಇದಕ್ಕೂ ಕೂಡ ನೀವು ವಿಸಿಟ್ ಮಾಡಬಹುದು. ಆಮೇಲೆ ಜೊತೆಗೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಅವರು ಹಚ್ಚಿ ಫೋನ್ ಹಚ್ಚಿ ಕೇಳಿದ್ರೆ ಅಂದ್ರೆ ಎಲ್ಲ ಮಾಹಿತಿಯನ್ನ ಹೇಳ್ತಾರೆ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋದ ಅಂಶಗಳು. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ ನಮ್ಮ ವಿಡಿಯೋನ, ಆಮೇಲೆ ಜಾಸ್ತಿ ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಮತ್ತೆ ನಾಳಿನ ವಿಡಿಯೋದಾಗ ಮತ್ತೆ.